ಪಪ್ಪಿದೆ ಪಪ್ಪಿದೆ ಪಾರುಲ ಪಾರುಲ, ಪಪ್ಪಿದೆ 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 ಪಾರುಲ ಪಾರುಲ, ಪ್ರೇಮವೇ ನೀಲ ಯಾ ಪ್ರೇಮವೇ ನೀಲ, ಪ್ರೇಮವೇ ನೀಲ ಯಾ ಪ್ರೇಮವೇ ನೀಲ.
अरे सिटी वाजली गाडी सुटली, सिटी वाजली गाडी सुटली, आणि पदर गेले वर. पोरगर जपून दांडा कर, पोरगर जपून दांडा कर, पोरगर जपून दांडा कर, पोरगर जपून दांडा कर.
ಬಂದ್ರ ಮಾಮನ ಬುಲೆಟ್ ಗಾಡಿ, ಗಾಡಿ ಪಡ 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 ಪಡ. ಏ ಕಾಲೇಜ ಹುಡುಗಾರ ಪಿಕ್ಕಿ ಪಿಕ್ಕಿ ನೋಡತಾರ, ಮನದಾಗ ಆಗ್ತೈತಿ ದಡ ದಡ ದಡ, ಮನದಾಗ ಆಗ್ತೈತಿ ದಡ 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 ದಡ, ಮನದಾಗ ಆಗ್ತೈತಿ ದಡ ದಡ ದಡ. ಏ ಮಾಮ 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 ಕೇಳ ಮಾಮ, ಏ ಮಾಮ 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 ಬುಲೆಟ್ ಮಾಮ.
ಫೋನ್ ಕೊಟ್ಟಲು ಫೋನ್ ನಂಬರ್ ಕೊಟ್ಟಲು, ಫೋನ್ ಕೊಟ್ಟಲು ಫೋನ್ ನಂಬರ್ ಕೊಟ್ಟಲು, ನಮ್ಮ ನಾಟ ಹುಡುಗಿ, ನಮ್ಮ ನಾಟ ಹುಡುಗಿ, ನಮ್ಮ ನಾಟ ಹುಡುಗಿ ಕಲಗಂದು ದಾರ ಕಟ್ಟಲು, ನಮ್ಮ ನಾಟ ಹುಡುಗಿ ಕಲಗಂದು ದಾರ ಕಟ್ಟಲು. ಫೋನ್ ಕೊಟ್ಟಲು ಫೋನ್ ನಂಬರ್ ಕೊಟ್ಟಲು, ಫೋನ್ ಕೊಟ್ಟಲು ಫೋನ್ ನಂಬರ್ ಕೊಟ್ಟಲು, ನಮ್ಮ ನಾಟ ಹುಡುಗಿ, ನಮ್ಮ ನಾಟ ಹುಡುಗಿ, ನಮ್ಮ ನಾಟ ಹುಡುಗಿ ಕಲಗಂದು ದಾರ ಕಟ್ಟಲು, ನಮ್ಮ ನಾಟ ಹುಡುಗಿ ಕಲಗಂದು ದಾರ ಕಟ್ಟಲು.
ಕರಿ ಕಂಬಳಿ ಬುಡ್ಡ ಕನ್ನಿ ಹಾಸ ಮಾಡೋನು ಟೈಮ್ ಪಾಸ, ಕರಿ ಕಂಬಳಿ ಬುಡ ಕನ್ನಿ ಹಾಸ ಮಾಡೋನು ಟೈಮ್ ಪಾಸ, ಮಾವ ನೀಯದಿಯ ಬಲು ಬಿರುಸ ಮಾಡ ಚಿಕ್ಕನಗ ಪಾಸ.
आने से उसकी आहे बहार, जाने से उसकी चाहे बहार, बड़ी मुस्तानी है मेरी महबूबा, महबूबा मेरी जिंदगानी है मेरी महबूबा। आने से उसकी आहे बहार, जाने से उसकी चाहे बहार, बड़ी मुस्तानी है मेरी महबूबा, महबूबा मेरी जिंदगानी है मेरी महबूबा।
ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದ ಹರಿದು ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನ ಟೆನ್ಷನ್. ತಂಡಿ ತಂಡಿ ಹವದಾಗ ಗಿಂಡಿ ಗಿಂಡಿ ಜಂಪರ್ ಮಾಡಿನಿ ಫ್ಯಾಷನ್ನ. ಹರ್ಯಾದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನಿ ಟೆನ್ಷನ್ನ.
ಯಾಕ ಹುಡುಗಿ ಮೈಯಾಗ ಹ್ಯಾಂಗೈತಿ?
ನಾ ಮೈಸಾಕ ಹೊಂಟೀನಿ ಎಮ್ಮಿ, ಕಾಕ ಕರಿತಾಳ ಬಾ ಅಂತ ಕೆಮ್ಮಿ, ಬಿಡೋದಿಲ್ಲ ನಾಟುಮಿ, ಬೈಯತ್ತಾಳ ನಿಮ್ಮಮ್ಮಿ,
ಹೌದಾ? ಹ್ಞೂ, ಬೈಯದ ಅಟ್ಟಾಲ ಒದಿತಾಳಕಿ.
ಮೊನ್ನೆ ಕವನಾಗ ಕಳಿಸೀನಿ ಗುಮ್ಮಿ. ನಾ ಮೈಸಾಕ ಹೊಂಟೀನಿ ಎಮ್ಮಿ, ಕಾಕ ಕರಿತಾಳ ಬಾ ಅಂತ
ಆ
ಏ ಕೆಂಪ ಕೆಂಪ ಟಿಕಳಿ ಮ್ಯಾಚಿಂಗ ಜಂಪರ ಮ್ಯಾಡದಿ ಫ್ಯಾಷನ್ನ. ಕೆಂಪ ಕೆಂಪ ಜಂಪರ ಮ್ಯಾಚಿಂಗ ಟಂಕರ ಮಾಡಿದಿ ಫ್ಯಾಷನ್ನ. ಹರಗದ ಹುಡುಗರ ಮನದನ ಎಲ್ಲ ನೋಟಿದಿ ಟೆನ್ಷನ್ನ.
ಮುಟ್ಟಕೊಂಡ ಪತ್ತಲ್ಲ, ಮೆಟ್ಟಕೊಂಡ ಚಪ್ಪಲ್ಲ, ಜಾಗಲಾರ ನಮ್ಮ ಹಿತ್ತಲ್ಲ, ಒಂದೀಟ್ ನೋಡ ಸುತ್ತಮುತ್ತಲ, ಅವಾಗತಿ ನರಿ ಕತ್ತಲ್ಲ. नैनों में सपना, सपनों में सजना, सजना पे दिल गया, सजना पे दिल गया, सजना पे दिल गया. ವಾಡ್ಯಾಗ ಮಂಚ, ಮಂಚ ಮ್ಯಾಗ ಗಾದಿ, ಗಾದಿ ಮ್ಯಾಗ ನಾ ಪೋರಿ, ಒದ್ದಾಡತೈತ ನಿನ್ನ ಹೋರಿ, ಗುದ್ದಾಡತೈತ ನಿನ್ನ ಹೋರಿ.
ಕನಸಲ್ಲೂ ನೀನೆ, ಮನಸ್ಸಲ್ಲೂ ನೀನೆ, ಕನಸಲ್ಲೂ ನೀನೆ, ಮನಸ್ಸಲ್ಲೂ ನೀನೆ, ಎಲ್ಲೇ ತುಂಬಿರುವೆ, ನಿನ್ನನ್ನೇ ಕಾದಿರುವೆ, ನಿನ್ನನ್ನೇ ಕಾದಿರುವೆ.
ಯವ್ವ, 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 ಹರಿದ್ರು ಅಯ್ಯಪ್ಪ, ನಂದು ಹರಿದ್ರು ನೋಟ್ಬುಕ್. ನೀ ಎಲ್ಲಿ ನಿನ್ನಂಗ್ ಪ್ಯಾಂಟ್ ಹರ್ಕೊಂಡಿನ ಅಂತ ತಿಳ್ಕೊಂಡೇನು?
ಬಾ.
ಅಯ್ಯಯ್ಯ, ನೋಟ್ಬುಕ್ ಹರಿದ್ರು ಯಪ್ಪ, ನನ್ನ ನೋಟ್ಬುಕ್ ಹರಿತು. ಏ ಯಾವಲ್ಲ ನಿನ್ನ ಕುಣ್ಯಾಗಿಟ್ಟ ಕುಣ್ಕೋತ ಬರ್ಲಿ, ನಿನ್ನ ಮಣ್ಣಾಗಿಟ್ಟ ಮನ್ಯಾಗ ಹುಡುಕ್ಲಿ.
ಮುರಿತ್ರೋ ಯಪ್ಪ, ನಂದು ಪೆನ್ ಮುರಿತ್ರೋ. ಹ್ಞೂ ನೋನ್ ಯಾವಲ್ಲೇ ನೀನು ಇದ್ರಿ ಬರೋ ಗಣಸರದ ಕಾಣಿಸ್ತಾರ ಎಲ್ಲಿನ ಕಣ್ಣಾಗ? ನಿನ್ನ ಕಣ್ಣಾಗ ಸಗಣಿ ತುಂಬಲಿ ನಿನಗ. ಒಂದ್ ಜರ ನಿಂದು ತೆರ್ಕೊಂಡ್ ಅಡ್ಡಾಡೋದ್ ಕಲಿಯೋ ನಿನ್ನ ಅವನ.
ನಾ ಅಲ್ಲ ಅಲ್ಲ ಅಲ್ಲ, ನಾ ಏನಾರ ತೆರ್ಕೊಂಡ ಅಳ್ಗ್ಯಾಡ್ದ್ರ ಈ ನಮ್ಮ ಸುಲರ್ ಜೋಳಿಗೆ ಹುಡುಗರು ಬಿಡ್ತಾರೆ, ನಾ ಹಂಗ ಗಿಂಡಿ ಕಣಲ್ಲ ಅನ್ಸಿ ಕೈ ಬಿಟ್ಟು ಬಿಡ್ತಾರ. ಏಯ್! ಏನದ ನಾ ತೆರ್ಕೊಂಡ ಅಡ್ಡಾಡೋದ?
ನಾ ನಿನಗ್ ತೆರ್ಕೊಂಡ್ ಅಡ್ಡಾಡೋದು ನಿನ್ನ ಮ್ಯಾಗ ಅದಾವಲ್ಲ ಎರಡು ಗುಂಡನು ಗುಂಡನು, ನಿನ್ನ ಕಣ್ಣ ಕಣ್ಣ.
ಏನ?
ನಿನ್ನ ಕಣ್ಣು ತೆರ್ಕೊಂಡು ಅಡ್ಡಾಡು ಒಂದ.
ಮತ್ತ ನೀನು ತೆರ್ಕೊಂಡ ಅಡ್ಡಾಡು, ನೀ ಯಾಕೆ ಮುಚ್ಕೊಂಡ್ ಅಡ್ಡಾಡ್ತಿ? ಅದೇನೋ ಅಂತಾರಲ್ಲ, ಮೀಸಿ ಬಂದವ ದೇಶ ಕಾಣ್ಲಿಲ್ಲ ಅಂದಾಗ ನೀ ಯಾಕೆ ತಿರುಗಾಡ್ಬೇಕ?
ಹೈಂದೊಲಿ ಅದೇನೋ ಅಂತಾರಲ್ಲ, ಏನೋ ಬಂದಾಕಿಗೆ ಏನೋ ಕಾಣಿಲ್ಲ ಅಂತಾರಲ್ಲ, ಹಾಂಗ ನಡಿಬೇಡ. ಒಂದ್ ಜರ ನೀನು ಜರ ನೋಡ್ ನಡಿಯೋದು ಕಲಿ ಜರ, ಮುಂದ್ ಮಂದಿ ಅದು ಕೂತದ.
ಏಯ್, ಯಾಕ ಹೆಂಗೈತಿ ಮೈಯಾಗ? ನೀನ ಬಂದು ನಡು ರಸ್ತಾದಾಗ ಒಂದು ಹುಡುಗಿಗೆ ಹಾದ ಮತ್ತ ಬಾಯಿಗೆ ಬಂದಂಗ ಮಾತಾಡಕತ್ತಲ್ಲ, ಯಾಕ ಮಂದಿ ಹೆಣ್ಮಕ್ಳಂದ್ರ ನಿನ್ನ ಕಿಮ್ಮತ್ತಿಲ್ಲೇನ? ಎಂದರ ಜೀವನದಾಗ ಹೆಣ್ಣು ಮಕ್ಕಳನ್ನ ಕಂಡಿಯೋ ಇಲ್ಲ ಅಥವಾ ನೋಡಿಯೋ ಇಲ್ಲ?
ಹುಡುಗಿಯರೇನು ರಗಡ ಮಂದಿ ಹುಡುಗಿಯರ ಕಂಡಿನ, ಆದ್ರ ನಿನ್ನಂಗ ಯಾವ ಹುಡುಗಿನೂ ಬಂದು ನನಗೆ ಟಚ್ ಮಾಡಿಲ್ಲ. ನೀ ಏನು ಬಂದು ನನಗೆ ಟಚ್ ಮಾಡ್ದಿ, ನನಗೊಂದು ನಮೂನಿ ಹುರುಕತ್ತಿ ಸಾಕಾಗತ್ತ ನೋಡು.
ಹುರುಕಾದಂಗ ಆದ್ರ ಹೋಗಿ ದವಾಖಾನಿಗೆ ತೋರ್ಸ್ಕೋ, ಎಲ್ಲ ಸರಿ ಹೋಗ್ಕತ್ತ.
ಅದು ದವಾಖಾನಿ ತೋರ್ಸೊಂಡ್ರ ಕಮ್ಮಾಗ ಹುರುಕ ಅಲ್ಲೇವ ಅದು. ನೀ ಬಂದು ಒಂದ್ ಜರ ನಂದು ಹಿಡ್ಕೊಂಡ್ಯಾರ ಕಮ್ಮ ಆಗ್ತಾವ.
ತಾಲೆ ತಿಂಡಿ ರೆಟ್ಟೈತ ನೋಡಂತ.
ನಿನಗ
ಇಲ್ಲ ತಾ, ಇಲ್ಲ ತಾ. ತಾ.
ಕೈಯಾಗ ಪೆನ್ ಹಿಡ್ಕೊ ಅಂದ,
ಏಯ್, ಏನದು ಹಿಡ್ಕೊ ಬಂದಿ?
ನಿನ್ನ ಕೈಯಾಗ ನನ್ನ ಪೆನ್ ಹಿಡ್ಕೊ ಅಂದ. ನೋಡಿ ಶಿವಲೀಲ, ಈಗ ನೀನು ನೋಡಿದ ಕೂಡಲೇ ನನಗೆ ಹ್ಯಾಂಗ ಆಲತ್ತ ಗೊತ್ತ?
ಹೆಂಗ ಆಗ್ಲಕತ್ತದ?
ನಿನಗೊಂದ್ ನಮ್ನಿ ಗಟ್ಟಿಯಾಗಿ ಹಿಡ್ಕೊಳಂಗ ಆಗ್ಲತ್ತದ ನನ್ನ ಚಿನ್ನ.
ನನ್ನ ನೋಡಿದ್ರ ನಿನಗ ಗಟ್ಟಿಯಾಗಿ ಹಿಡ್ಕೊಳಂಗ ಆಗತ್ತದ, ಹೌದಿಲ್ಲ?
ಹಾ ಹಾ ಹಾ,
ನಿನಗ ನೋಡಿದ್ರ ನನಗ ಹೆಂಗ ಆಗಾಗತ್ತೈತಿ ಗೊತ್ತೇನು?
ನಿನಗೆ ಹ್ಯಾಂಗ ಆಲಗತ್ತ ನನಗನ ಗೊತ್ತದ. ಹೋಗಿ ಒಂದು ಬೀಳಿ.
ಇಲ್ಲ ಇಲ್ಲ, ಕೇಳ ಹೆಂಗ ಆಗಾಗತ್ತೈತಿ ಅಂತ.
ಹಾ ಹೇಳು.
ಹಿಡಿದು ಝಾಡ್ ಜಾಡ್ಸಿ ಮಂದ್ಯಾಗ ಹಾಕಿ ಓದ್ಯಾಂಗ ಅನ್ಸಾಕತ್ತೈತಿ.
ಒಂದೇ ಕಾಲು ಎತ್ತಿ ಒಯ್ದು ಬಿಡ, ಒದೆ ಎರಡು ಕಾಲು ಮ್ಯಾಗ ಎತ್ತಿ ಓದಿ ಬೀಳಿ ಒಂದು.
ದೋಸ್ತ, ಎಲ್ಲಾರ್ದಾಗನು ಅಟ್ಟ ಎಸ್ಪೋರ್ಟ್ ದಿನ ಈ ಕಡೆ ಕಬಡ್ಡಿ ಆಡಿದ್ರು ಅಟ್ಟ, ಈ ಕಡೆ ಕುಸ್ತಿ ಹಿಡಿದ್ರು ಅಟ್ಟ, ಹೊಡಿ ಒಂಬತ್ತ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತಿರ ಹನುಮಪ್ಪನ ಮುನ್ನ ನಿನ್ನ ಬಿಡುದಿಲ್ಲ. ಕಾಲೇಜು ತುಂಬಾ ಓಡೇನಿ ಅನತಿದಿ ನಾ ನಿನ್ನ ಮಗನಂತ. ಮದುವೆಯಾಗಿ ಹೊಟ್ಟಿದಿ ಮಂಗಳರ ದಿವಸ ಕರಿಯದೆ ಏನಂತ. ಹೌದಲ್ಲೇ ಗುಲಾಬಿ ಹೂವ ನಂಗ ಕೊಟ್ಟಲ್ಲ ಮನಗಣ ನಾವ ಹೊಡಿಕೊಂಡ್ಲ.
ಹೇಳ ಹುಡುಗಿ ನನಗಿನ ನಡುವ ಏನೇನ ನಡೆದಿಲ್ಲ. ಹತ್ತೂರ ಹನುಮನ ನಾನಿನ್ನ ಬಿಡುದಿಲ್ಲ. ಗಾಳಿಗೆ ತುಂಬ ಓಡೇರಿ ಅಂತಿದಿ ನಾನಿನ್ನ ಗಂಡಂತ. ಮದುವೆಯಾಗಿ ಹೊಂಟಿದಿ ಮಂಗಳವಾರ ದಿವಸ ಕರಿಯಲಿ ಏನಂತ. ಹೌದಲ್ಲ ಗುಲಾಬಿ ಹೂವ ನಂಗ ಕೊಟ್ಟಲ್ಲ ಮನಗಡೆ ನಾವ. ಹೌದಲ್ಲ ಗುಲಾಬಿ ಹೂವ ನಂಗ ಕೊಟ್ಟಲ್ಲ ಮನಗಡೆ ನಾವ. ಹೇಳ ಹುಡುಗಿ ನನಗನ ನಡುವ ಬೇರೆ ನಡೆದಿಲ್ಲ. ಬಡಲಿ ಮಲಗಿ ನೋಡಕ ಕ್ಲಾಸ ಹುಡುಗಿದ ನೆನಪಿಲ್ಲ. ತೋಟಕ್ಕ ತರಬಕ ಬೆಳಗಾವಿ ತಿಂದ ತಿಂದಿದ ನೆನಪಿಲ್ಲ. ಉನ್ನಾಕ ಪಾಸ್ವರ್ಡ್ ಯೂಸು ರಸಗುಲ್ಲ ಕುಡಿದಿದ್ದ ನೆನಪಿಲ್ಲ. ಉಕ್ಕೇರಿ ಸರ್ಕಲ್ ಮರ್ಕಡ್ ಬಿಲ್ ಕೊಟ್ಟು ನೆನಪಿಲ್ಲ. ತಿನಿಸಿದಿನಲ್ಲ ಹಗಸೇನಂತ ಕೊಡಬೇಡ ನನ್ನ ಗೆಳತಿ. ಈ ಲೋಕದ ನನ್ನ ನಳಗಳು ಇರಲಿಲ್ಲ. ನಿನ್ನ ಚಿಂತೆಗ ನನ್ನೂರ ಹತ್ತಿಲ್ಲ. ಹೇಳ ಹುಡುಗಿ ನನಗೆ ನನಗ ಬೇರೆ ನಡೆದಿಲ್ಲ. ಹತ್ತಿರ ಹಬ್ಬದ ನಾನಿನ್ನ ಬಿಡಲಿಲ್ಲ.
ಯವ್ವ ಮಗಳ, ಇಲ್ಲೇನು ಮಾಡಕತ್ಯೋ ನೀನು? ಅವನ್ ಖಬರ್ಗೇಡಿ ಈ ಹಲ್ಕಟ್ ಮಗನ ಸಂಗಟ ಡ್ಯಾನ್ಸ್ ಹೊಡ್ಕೋತ ನಿತ್ಯ ನೀನ್. ಅವನು ಏಳ್ರಾಗ ಹುಟ್ಟದ ಜಲ್ ಮನಿಗೆ ಅದು ಬರೋದು ಐದ ಇಲ್ಲ ನೀನ್ ಅವನ್ ಖಬರ್ಗೇಡಿ.
ಯಪ್ಪ, ನಾ ಎಲ್ಲ ಜಲ್ದಿ ಮನಿಗ್ ಬರ್ಬೇಕಂತ ನಾ ಹೊಂಟಿದ್ನ.
ಹಾ, ಹೇಳ.
ಅಷ್ಟ್ರಾಗ ದಾರ್ಯಾಗ ಇವ್ರು ಅದಾರಲ್ಲ ಇವ್ರು.
ಯಾರವರು?
ಇಲ್ಲಿ ಬಾ.
ಹಲ್ಕಟ್ರು.
ನಾನು ತರ್ಬಿ ನಿಂದಿಸಿ ಮಾತಾಡಕತ್ತಿದ್ರು, ಅದಕ್ ಮನಿಗ್ ಬರಾಕ ಸ್ವಲ್ಪ ತಡ ಆತ.
ಯಾಕೋ ತಮ್ಮ, ನನ್ನ ಮಗಳು ಅಂತಕ ಯಾವಾಗ ಡಾವ್ ಹುಡಿದಿ? ಯಾರಿಲ್ಲಾರ್ದಕ್ಕ ಯಾನ್ ಮಾಡ್ಬೇಕಂತೇನೋ ಬಾಡ್ಯ?
ಹಾ ಹಾ.
ಯಾಕ ಯಾನತ್ತದ ಮೈಯಾಗ?
ತಿಂಡಿ ಹೆಚ್ಚಾಗತ್ತ.
ಹಾ, ಜೋಡ್ ತಿಂಡಿ ತಂಗಿ, ಅವನಿಗೆ ಜೋಡ್ ತಿಂಡಿ.
ಅವನಿಗೆ ಜೋಡ್ ಐತಿ, ನಿಂಗೆ ಡಬಲ್ ನಾಲ್ಕು ಐತಿ.
ನಿನ್ನವನ ನಿಮ್ಮ ಹೋದ ಹಿಡಿದು ನನಗೆ ಅಟ್ರಾಸಿಟಿ ಕೇಳಸ್ ನಂಗೆ ಅದ.
ಹಂಗಲ್ಲ, ಆಕಿ ಜಲ್ದಿ ನಿಗರ್ಕೊಂಡು ಹೋಗಿದ್ದೆ, ಇವನ್ ತಿಂಡಿ ಸಂಬಂಧ ನಿಗರ್ಕೊಂಡು ಹೋಗ್ಯಾಳ ಆಕಿ.
ಇದು ಮತ್ತೆ ಕರೆ ಹೇಳ ನೋಡು ಬೀಜದ ಮಾತ.
ಏ ಮಮ್ಮ, ನಾ ಎಲ್ಲ ದಾರಿ ಹಿಡ್ಕೊಂಡು ಹೊಂಟಿದ, ನಿನ್ನ ಮಗಳೇ ನನಗ ತರ್ಬಿಸಿ ಮಾತಾಡ್ಸ್ಲಕತ್ತ ನೋಡು ಮಮ್ಮ.
ಹಾ, ಯಾರೋ ತಮ್ಮ ನಿನ್ನ ಮಾವ? ಯಾವಾಗ ನನ್ನ ಮಗಳಿಗೆ ಕೊಟ್ಟು ಜಾವಳಿ ಕಲ್ಮೇಶ್ವರನ ಜಾತ್ರೆ ಮದಿ ಮಾಡಿ ಕೊಟ್ಟಿದ ಬಾಡ್ಯ? ಯಾನ್ ಹುಡಿದೆ ಅಂಟ?
ಏ ಮಮ್ಮ, ನೀ ಕೊಟ್ಟಿಲ್ಲ ಅಂತ ಹೇಳಕತ್ತದ. ಈಗ ಹ್ಯಾಂಗಿದ್ರು ನಿನ್ನ ಮಗಳು ಬಂದಾಳ, ಜಾತ್ರೆ ಅದ ನಾಳೆಗ್ ಬಿ. ನಾಳೆಗ್ ನಮ್ ಇಬ್ರಿಗೆ ಮದಿ ಮಾಡಿ ಬಿಡೋಲ್ಲ.
ಅವ ಸುಂಬಳೆ, ನಿಮ್ಮಂತ ಹಲ್ಕಟ್ ನನ್ನ ಮಕ್ಕಳಿಗೆ ನನ್ನ ಮಗಳು ಕೊಡಂಗಿಲ್ಲ.
ಮತ್ತೆ ಯಾರಿಗ್ ಕೊಡ್ತಿ?
ನಾ ಏನಿದ್ರು ನಮ್ಮ ಅಗರ್ಭ ಶ್ರೀಮಂತ, ಅಡ್ಡ ತಿಡ ಶ್ರೀಮಂತ, ಹೊರಗಡೆಗೆ ಹೋದ್ರು ಚರಿಗೆ ಒಯ್ಲಾರಂತ ಶ್ರೀಮಂತಗಳು ಬಹಳ ಮಂದಿ ಯಾರು ಬೈ ನಾನು ಅಂತ ಅಂತವ್ರಿಗೆ ಕೊಟ್ಟು ಅದ್ದೂರಿಯಾಗಿ ಮದಿ ಮಾಡ್ಬೇಕಂತ ವಿಚಾರ ಮಾಡಿದ ಹೋತಮ್ಮ.
ಯಾರಮ್ಮ? ಅಂದ್ರ ಅವ್ರ ಚರ್ಗಿ ಒಯ್ಲಿ ಅಂದ್ರೆ ನೀವು ಹೋಗಿ ತೊಳೆದು ಬರ್ತೀನಿ, ಯಾಕೆ ಬರ್ತಿ ಆಮೇಲೆ ಹೋಗಿ.
ತೊಳೆದ ಬ್ಯಾಡವ, ಮುತ್ತಿನಂತ ಇದು ಕಲ್ಲು ಸಿಗ್ತಾವ. ಏನು ಮಾತಾಡ್ತೇವ ನಿನ್ನ ಅವನ?
ಯಪ್ಪ, ನಾ ಹಾದಿ ಹಿಡ್ದು ಹೊಂಟಿದ್ನಲ್ಲ, ಇವ ಅದಾನಲ್ಲ ಇವ ಬೋಸುಡಿಕೆ, ಇವ ನನಗ್ ಹುಪ್ಪು ಹಾರ್ಸಿದ.
ಏನ್ ಮಾಡ್ದ? ಯಾರ್ ಅವ ನಿನ್ನ ಹುಬ್ಬಾರ್ಸದ?
ಹ್ಞೂ.
ನೀ ಏನ್ ಮಾಡ್ದಿ?
ಯಪ್ಪ, ನಾನು ಹಗರ ಮಗಳಿಲ್ಲ, ಅಟ್ಟಕ ಬಿಡ್ಲಿಲ್ಲ ಬೀಜದ ಮಗಳನ್ನ. ಅವ ಹುಬ್ಬ ಹಾರ್ಸ್ರ ನಾ ಎದಿ ಹಾರಿಸ್ಬಿಟ್ಟೆ.
ಐತೋಲಿ.
ಹೌದೇನ್ ಅವನ ಆ ಮಗ ಹುಬ್ಬಾರ್ಸದತ್ತ, ಈಕಿ ಎದಿ ಆರ್ಸದತ್ತ.
ಕರೆಕ್ಟ್ ಆಗ್ಲಿಲ್ಲ ಅದು.
ಎದಿಗೆ ಬಿಟ್ಟು ಮತ್ತೆ ಆಂಡ್ರಿ ಆರ್ಸಿದೆ ಅಂದ್ರೆ ಆ ಮಗ ಬ್ಯಾರೆ ಹೂಡ್ತಿದ ಅಂತ. ಎದಿ ಆರ್ಸಿನ ಗುಣ ಮಾಡಿದೆ. ಓ ನೀನ್ ಅವನ ಕಾಲ ಚಪ್ಪಲ್ ಅಂತ ತೆಗೆದಿಟ್ಟಿದಿ ಬಾಡ್ಯಾತ.
ಆದ್ರ ಕಿತ್ತಾಕತ್ತಿದ್ದೆ ಬರ್ಲಿಲ್ಲ.
ಬೆಟ್ಟು ಮಾರಿವೆ ಬಿಟ್ರೆ ಖಬರ ಹೋಗ್ತಿ ಅತ್ತಮ್ಮ, ನೀ ಹೋತೆ ಏನು ತಗೊಂಡಿ ಬಡಗಿ.
ಯಬಸ್ ಯಬಸ.
ಇಲ್ಲ, ನನಗ್ ನೀ ಕೊಡಲ್ಲ ಅಂತ ಹೇಳ್ತಿ, ಅಂತದ್ ನಿನ್ನ ಮಗಳ ಬಲ್ಲೆ ಅನ್ನದ.
ಆಧಾರ್ ಕಾರ್ಡ್ ಐತಿ ಮಹಾರಾಷ್ಟ್ರದ.
ಮಾವ, ನಿನ್ನ ಮಗಳ ಹತ್ತಿರ ಏನೈತಿ ಏನೈತಿ ಅಂತದೇನೈತಿ?
ಹಾ.
ಅರೆ ನನ್ನ ಮಗಳ ಹತ್ತಿರ ಬದುಕೈತಿ ಬದುಕೈತಿ ಬಂಗಾರ ಬದುಕೈತಿ.
ಹೌದಾ?
ಆ ಪಲಕ ನನಗೀಗ ಬೇಕಾಗೈತಿ ಬೇಕಾಗೈತಿ, ನನಗ ಬೇಕಾಗೈತಿ.
ಆ ಪಲ್ಕ ನಿನಗೀಗ ಸಿಗುದಿಲ್ಲ, ಸಿಗುದಿಲ್ಲ ಅಂದ್ರ ಮಗನ ಸಿಗುದಿಲ್ಲ.
ಸಿಗುದಿಲ್ಲ ಅಂದ್ರ ನಾ ಬಿಡುದಿಲ್ಲ, ಬಿಡುದಿಲ್ಲ ಅಂದ್ರ ನಾ ಬಿಡುದಿಲ್ಲ.
ಬಿದರ ಬಡಗಿ ಬಿದರ ಬಡಗಿ ಮೂಲ್ಯಾಗ
ಹೌದಾ?
ಮೂಲ್ಯಾಗ ಬಂದು ಕೈಯಾಗ, ಮೂಲ್ಯಾಗ ಬಂದು ಕೈಯಾಗ.
ಹಾಗಾರ ತಿಳ್ಕೊಬೇಡ ನಮ್ಮಪ್ಪ.
ಮಗನ ಹೋತೆ ಏನು ತೊಳಿ ಅಂದಿ ನಿನಗ?
ಏ ಹೋತ ಹೋತ ಮಾವ ಹೋತ.
ಬಾಯ್ಲೆ, ಏನು ಏನ್ ಕೇಳಿದಿ? ನಿಮ್ಮ ನನ್ನ ಮಗನ ಹತ್ರ ಏನೈತಿ ಅಂತ ಕೇಳಾಕತ್ತಿ.
ಹಾ.
ಇವ ಕೊಡೋದಿಲ್ಲ, ಇವ ಕೊಡೋದಿಲ್ಲ ಇವ ಬಿಡುದಿಲ್ಲ. ನಿಮ್ಮ ಅಪ್ಪಂದೈತೆನ ಅದು? ಆ ಇದ್ದಿದ್ದು ನಂದು ಹರಿಯಾದ ಮುರಿಯಾದು. ಇವ ಕೊಡೋದಿಲ್ಲತ್ತ, ಇವ ಬಿಡೋದಿಲ್ಲತ್ತ. ಏಯ್, ಹೋಗಿ ಬಾ, ಹೋಗ್ ಬರ್ತೀಯ ಮಾವ?
ಹೋಗ್ಬರ್ತೇನೆ, ಟಾಟಾ.
ಮಾವ ಟಾಟಾ.
ಟಾಟಾ.
ಹಿಡ್ಕೊ ನಮ್ಮ ಅಪ್ಪನ ಗೂಟ.
ಅವನಿಗೆ ನಾನು ಗೂಟ ಕೊಟ್ಟು ಏನ್ ಮಾಡ್ತೇವ ನಿನ್ನ ಅವನ?
ಅಪ್ಪ
ನನ್ನ ಗೂಟ ನಿಮ್ಮ ಅವ್ ತಗೋಬೇಕು, ಆ ಮಗನಿಗೆ ಕೊಡ್ತಾ ಅಂತ. ಆ ಗೂಟ ಈ ಗೂಟ ತಿಳಿದ ನಾಡತಿ.
ಏ, ನಿಮ್ಮ ಅವನ ಕಿಸ್ಮಂಗ್ರಿ, ಗೂಟ ಅಂದ್ರ ಛತ್ರಿ ಅಂದೇನ, ನೀ ಯಾಕೆ ಅಲ್ಲಿಗೆ ಹೋಗಿ?
ಹಿಂಗಂದಿ ಇರ್ಲಿ, ಅದೇ ಗೂಟ ಅಂದ.
ನಿನ್ನಂತ ಅಪ್ಪ ಇಲ್ಲ ಬಾಳಲ್ಲಿ, ನೀನೇ ಎಲ್ಲ. ನಿನ್ನಂತ ಅಪ್ಪ ಇಲ್ಲ ಬಾಳಲ್ಲಿ, ನೀನೇ ಎಲ್ಲ. ನೀನೇ ನನ್ನ ಜೀವ, ನೀನೇ ನನ್ನ ಪ್ರಾಣ. ಯಾವ ದೇವ ಬರುವ ತಂದ ಇಂದು ನಾನು ಕಾಣೆನು.
ನಿನ್ನಂತ ಮಗಳು ಇಲ್ಲ, ನಿನ್ನಂತ ಮಗಳು ಇಲ್ಲ, ನಿನ್ನಂತ ಮಗಳು ಇಲ್ಲ, ನಿನ್ನಂತ ಮಗಳು ಇಲ್ಲ.
ಮಗಳ ನಡಿಯವ, ಇನ್ನು ಬ್ಯಾರೆ ಊರಂಗ್ ಕಾಣಿಸ್ತಾರ ಮುಂದೆ ಕೂತಾವ್ರು.
ಅವ್ರ ಅದಕ್ಕ ಕೂತಾರು.
ಇರಾದೇ ಒಬ್ಬಾಕಿ ಮಗಳು, ಎಲ್ಲಾರು ಹರಿದ ಹನ್ನೆರಡು ಮಾಡಿದ್ರ ಅಂದ್ರೆ ಮುಂದಿನವನಿಗೆ ಸಿಗಲಿಕ್ಕಿಲ್ಲ.
ಹೋಗ್ಲಿ ಬಿಡಪ್ಪ, ಏನು ಒಂದಿಲ್ಲ ಒಂದಿನ ಕಂಡ್ ಕಾಣಲ್ಲ ಅನ್ನೋದು, ಅದಕ್ಕೆ ಯಾಕೆ ತಲೆ ಕೆಡಿಸ್ಕೊಳ್ಳೋದು?
ಅದು ಅನ್ನೋ ಟೈಮಿಗೆ ಅಂದ್ರೆ ನನ್ನ ತಂಗಿ ಹಿಂಡ ಮಂದ್ಯಾಗ ಹೊಡೆದ್ರೆ ನಾನು ಇಜ್ಜತ್ ಉಳಿತದ.
ಏನು ಕೆಸಮಂಗ್ರಿ, ಏನು ಮುದುಕಿ ಯಾಕನ್ ಮಾಡ್ಕೊಡ್ಬೇಕಂತ ಮಾಡಿ ಹೆಂಗ? ಹಾ?
ಮುದುಕಿಯಾಗಿ ಹಡ್ದವ್ರು ಎಸ್ ಮಂದಿ ನಿನ್ನ ಅವನ.
ಹಂಗೆಲ್ಲ ಅನ್ನಕ್ ಹೋಗ್ಬೇಡ. ಇಲ್ಲಿ ಏನ ಇದ್ರು CKC ಫ್ಯಾನ್ಸ್ಗಳು ಬಾಳ ಮಂದಿ ಅದಾರ. ಏನ ನೀ ಏನಾರ ಹರ್ ಹುರ್ ಅಂದೆ ಅಂದ್ರ ಹೋಗಿ ಹಂಗ ಅವ್ರ ಏನ್ ಪಟ ಪಟ ಬ್ಯಾಟ್ನಾಗ ಬಾಲ್ ಹೊಡೆದಂಗ ಹೊಡೆದ್ ಬಿಡ್ತಾರ ನೋಡ್ ಮತ್ತ.
ಆ ಹಲ್ಕಟ್ ಮಕ್ಕಳ ಸಂಕಟ ಕೂಡ್ಬೇಡ ನಿನ್ನ ಅವನಿಂದೆಲ್ಲ ಅಗಸಿ ಬಾಗಿಲು ಮಾಡ್ತಾರೆ, ನಡಿ ಹೋಗೋಣ.
ಅಲ್ಲ, ಸ್ವಲ್ಪ ನಾಚಿಕೆ ಐತೆ ನಿಮಗ? ಹಲ್ಕಟ್ ನನ್ ಮಕ್ಳು ಅಂದವ ಏ ಆತ.
ಹರಿ ಮಾತು ಆಡಿದರೆ, ಮುತ್ತು ಬಡಿದರೆ ಬರವೇ ಬರುವುದಿಲ್ಲ.